ನಮಸ್ಕಾರ ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ ಒಂದು ಭಾನುವಾರ ಮುಂದಿನ ಎಪ್ಪತ್ತಾರು ವರ್ಷ ಈ ಒಂಬತ್ತು ರಾಶಿಯವರಿಗೆ ಬಂಪರ್ ಲಾಟರಿ ಹೊಡೆಯಲಿದ್ದು, ಸೂರ್ಯದೇವರ ಕೃಪೆಯಿಂದಾಗಿ ಕಾಲಿಟ್ಟಲೆಲ್ಲ ದುಡ್ಡಿನ ಮಳೆಯೇ ಸುರಿಯುತ್ತೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಈ ರಾಶಿಯವರಿಗೆ ಸೂರ್ಯದೇವನ ಕೃಪಕಟಾಕ್ಷದಿಂದ ಅದೃಷ್ಟ ಮನೆ ಮಾಡುತ್ತೆ ಅಂತ ಹೇಳಬಹುದು. ಬಂಪರ್ ಲಾಟರಿ ಹೊಡೆಯುವ ಯೋಗ ಇದ್ದು ಕಾಲಿಟ್ಟಲೆಲ್ಲ ದುಡ್ಡಿನ ಮಳೆಯೇ ಸುರಿಯುತ್ತೆ. ಈ ಒಂಬತ್ತು ರಾಶಿಯವರಿಗೆ ಸೆಪ್ಟೆಂಬರ್ ಒಂದರ ಭಾನುವಾರದಿಂದ ಮುಂದಿನ ಎಪ್ಪತ್ತಾರು ವರ್ಷ ಏನಿದೆ ಅದೃಷ್ಟವೋ ಅದೃಷ್ಟ, ಮಹಾರಾಜರಂತೆ ಜೀವನವನ್ನು ನಡೆಸ್ತಾರೆ. ಕಾಲಿಟ್ಟಲೆಲ್ಲ ದುಡ್ಡಿನ ಮಳೆಯನ್ನೇ ಇವರು ಕಾಣ್ತಾರೆ. ಸೂರ್ಯದೇವನ ಅನುಗ್ರಹ ಆಶೀರ್ವಾದವನ್ನು ಇವರು ಪಡೆದುಕೊಳ್ಳೋದ್ರಿಂದ ನೆಮ್ಮದಿಯುತ ಹಾಗೂ ಐಶ್ವರ್ಯಯುತ ಜೀವನವನ್ನು ಸಾಗಿಸುವಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ ಅಂತಲೇ ಹೇಳಬಹುದು. ಇನ್ನು ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಮದುವೆಯ ಪ್ರಸ್ತಾಪಗಳು ಕೇಳಿಬರುತ್ತೆ. ಮನೆಯಲ್ಲಿ ನಿಮಗೆ ಸಾಕಷ್ಟು ಒತ್ತಡದ ನಡುವೆಯೂ ಕೂಡ ನಿಮ್ಮ ಪ್ರೇಮ ವಿವಾಹದ ಪ್ರಸ್ತಾಪದಲ್ಲಿ ಮನೆಯವರು ಒಪ್ಪಿಗೆಯನ್ನು ಸೂಚಿಸ್ತಾರೆ. ಇನ್ನು ಮಕ್ಕಳಾಗದೇ ಇರತಕ್ಕಂಥ ದಂಪತಿಗಳಿಗೆ ಮಕ್ಕಳಾಗುವ ಯೋಗ ಕೂಡಿ ಬಂದಿದ್ದು ಪುತ್ರ ಸಂತಾನಕ್ಕಾಗಿ ಇಷ್ಟದೇವರನ್ನ ಪ್ರಾರ್ಥನೆ ಮಾಡೋದು ಅತ್ಯಂತ ಉತ್ತಮ. ಇನ್ನು ಈ ರಾಶಿಯವರಿಗೆ ಇಷ್ಟು ದಿನ ಇದ್ದಂತಹ ಕಷ್ಟಗಳು, ತೊಂದರೆ, ತಾಪತ್ರಯಗಳು ಎಲ್ಲವೂ ಕೂಡ ದೂರವಾಗುತ್ತೆ. ಯಾಕಂತಂದ್ರೆ ಇನ್ಮುಂದೆ ನಿಮಗೆ ಸೂರ್ಯದೇವನ ಅನುಗ್ರಹ ಆಶೀರ್ವಾದ ಇರೋದ್ರಿಂದ ನೀವು ಹೇಳಿದಂತೆ ಎಲ್ಲ ರೀತಿಯ ಅದೃಷ್ಟ, ಐಶ್ವರ್ಯ ಪ್ರತಿಯೊಂದಿಯೂ ಕೂಡ ನಿಮ್ಮದಾಗುತ್ತೆ ಅಂತ ಹೇಳಬಹುದು. ಯಾಕಂತಂದರೆ ನಿಮಗೆ ಮಹಾರಾಜಯೋಗ ಶುರುವಾಗ್ತಿರೋದ್ರಿಂದ ನೀವು ಅದೃಷ್ಟಶಾಲಿಗಳು, ಹೆಚ್ಚಿನ ಲಾಭ ನಿಮ್ಮದಾಗುತ್ತೆ, ಅದೃಷ್ಟ ಅನ್ನೋದು ಖುಲಾಯಿಸುತ್ತೆ, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸಕಲ ಸಮಸ್ಯೆಗಳು ದೂರವಾಗುತ್ತೆ, ನಿಮ್ಮನ್ನು ನೀವು ಅದೃಷ್ಟವಂತರಂತೆ ನೋಡಬಹುದು. ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ದಂತಹ ನಿಮ್ಮ ಕನಸು ಈ ಸಮಯದಲ್ಲಿ ನನಸಾಗುತ್ತೆ. ಇನ್ನು ಮಕ್ಕಳ ಪ್ರಗತಿಗಾಗಿ ವಿದೇಶದಲ್ಲಿ ಮಕ್ಕಳಿಗೆ ಸೀಟನ್ನು ಕೊಡಿಸ್ಬೇಕು ಅಂದ್ಕೊಂಡಿದ್ರೆ ಅದು ಕೂಡ ಈಡೇರುತ್ತೆ ಅಂತ ಹೇಳಲಾಗ್ತಿದೆ. ಪ್ರಭಾವಿ ವ್ಯಕ್ತಿಗಳ ಒಂದು ಸಹಾಯ ಸಹಕಾರದಿಂದಾಗಿ ನಿಮ್ಮ ಮಕ್ಕಳಿಗೆ ವಿದೇಶದಲ್ಲಿ ಸೀಟು ಸಿಗುತ್ತೆ. ನಿಮ್ಮ ಮಕ್ಕಳು ಕೂಡ ಅವರ ಪ್ರತಿಭೆಗೆ ತಕ್ಕಂತೆ ಚೆನ್ನಾಗಿ ಓದಿ ನಿಮಗೆ ಹೆಸರು ಹಾಗೂ ಕೀರ್ತಿಯನ್ನು ತಂದುಕೊಡ್ತಾರೆ. ಇನ್ನು ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನು ಆರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ನೀವು ಆರಂಭವನ್ನು ಮಾಡಬಹುದು. ಯಾಕಂತಂದರೆ ಈ ಸಮಯದಲ್ಲಿ ನಿಮಗೆ ಸೂರ್ಯದೇವನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಇರೋದ್ರಿಂದ, ಕಾಲಿಟ್ಟಲೆಲ್ಲ ದುಡ್ಡಿನ ಮಳೆಯೇ ನಿಮಗೆ ಸುರಿಯೋದ್ರಿಂದ ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲೂ ಕೂಡ ನೀವು ಸಾಕಷ್ಟು ಪ್ರಗತಿಯನ್ನು ಕಾಣ್ತೀರಾ, ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಇನ್ನು ಪಾಲುದಾರಿಕೆಯಲ್ಲಿ ನೀವು ಹೂಡಿಕೆಯನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಹೂಡಿಕೆಯನ್ನು ಮಾಡಿ, ಭವಿಷ್ಯದಲ್ಲಿ ಇದು ನಿಮಗೆ ಉಪಯುಕ್ತಕಾರಿ ಅಂತ ಹೇಳಲಾಗ್ತಿದೆ. ಎಷ್ಟೆಲ್ಲ ಅದೃಷ್ಟ ಮತ್ತು ಅನುಗ್ರಹವನ್ನು ಸೂರ್ಯದೇವರ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಒಂಬತ್ತು ರಾಶಿಗಳು ಯಾವುವು ಅಂದರೆ ಮಿಥುನ ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ, ಕೊನೆಯದಾಗಿ ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಸೂರ್ಯನಾರಾಯಣಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.